ಸೌಹಾರ್ದತೆಗಾಗಿ ಗಾಳಿಪಟ ಉತ್ಸವ, ಆ ಹೆಸರೇ ನಮಗೆ ಇವಾಗ ತುಂಬ ಇಂಪಾರ್ಟೆಂಟ್ ಆದಂಥ ವಿಷಯ ಆಗಿದೆ. ಸೌಹಾರ್ದತೆ ಸೌಹಾರ್ದತೆನೇ ಇಲ್ಲದೆ ಇರುವಂಥ ಪರಿಸ್ಥಿತಿ ಇಡೀ ದೇಶದಲ್ಲಿ ನಡೀತಾ ಇರುವಂಥ ಸಂದರ್ಭದಲ್ಲಿ ಜನರ ನಡುವೆ ಹೆಚ್ಚೆಚ್ಚು ಸೌಹಾರ್ದತೆಯನ್ನು ಬೆಳೆಸೋದಕ್ಕಾಗಿ ಈ ಥರದ ಕಾರ್ಯಕ್ರಮನ ಸಮುದಾಯ ಸುಮಾರು ಇಪ್ಪತ್ತು ವರ್ಷಗಳಿಂದಲೂ ನಡೆಸ್ಕೊಂಡು ಬರ್ತಾ ಇದೆ. ಸೊ ಇದು ಮುಂದಕ್ಕೆ ಇನ್ನೂ ಹಲವಾರು ವರ್ಷ ಹೀಗೆ ಮುಂದಕ್ಕೆ ಹೋಗುತ್ತೆ, ಹೋಗಲೇಬೇಕು. ಇಲ್ಲಾಂದರೆ ನಮ್ಮ ಸಮಾಜಕ್ಕೆ ಬಹಳ ದೊಡ್ಡ.
ಅದನ್ನು ಸಮುದಾಯದ ಕಮಿಟಿ ಆ ಇಪ್ಪತ್ತು ವರ್ಷದ ಹಿಂದೆ ಅದನ್ನು ಎಲ್ಲ ಸೇರಿ ಆಚರಿಸಿದರೆ ಚೆನ್ನಾಗಿರ್ತದೆ ಅಂತ. ಇದರಲ್ಲಿ linguistic harmony, religious harmony, caste harmony, ಇನ್ನು ಏನೇನೆಲ್ಲ ಇದೆ ಎಲ್ಲ ನಾವು ಇಂಡಿಯನ್ಸ್, ಎಲ್ಲ ಭಾರತೀಯರು. ಭಾರತೀಯರಲ್ಲಿ ಯಾವ ಭೇದ ಭಾವನೆ ಇರಬಾರ್ದು. ಎಲ್ಲರೂ ಒಬ್ಬರೊಬ್ಬರನ್ನ ಪ್ರೀತಿಯಿಂದ, ಲವ್, ಅಫೆಕ್ಷನ್, ಅದೇ ನಮ್ಮ ದೊಡ್ಡ ಬಂಡವಾಳ, ಆಸ್ತಿ. ಯಾರನ್ನೂ ದ್ವೇಷ ಮಾಡಬಾರ್ದು. ಬೇರೆ ಬೇರೆ ಅವರವ್ರದ್ದು ಬೇರೆ ಬೇರೆ ಇರ್ತದೆ. ಯೂನಿಟಿ ಇನ್ ಡೈವರ್ಸಿಟಿ ಅಂತ ಇದೆಯಲ್ಲ, ಅದು ನಮಗೆ ಬೇರೆ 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 ಬಟ್ಟೆ ಹಾಕ್ತೇವೆ, ಬೇರೆ ಬೇರೆ ಊಟ ಮಾಡ್ತೇವೆ, ಬೇರೆ ಬೇರೆ ಕಲ್ಚರ್ಗಳನ್ನು ನಾವು ಅನುಸರಿಸ್ತೇವೆ. ಸೌತ್ ಇಂಡಿಯನ್ದು ಬೇರೆ, ನಾರ್ತ್ ಇಂಡಿಯನ್ ಕಲ್ಚರ್ ಬೇರೆ ಬೇರೆ ಇರುತ್ತೆ. ಅವ್ರದ್ದು ಏನೇನೋ ಹಬ್ಬಗಳು ಬೇರೆ ಇರ್ತವೆ, ಆಚರಣೆಗಳು ಬೇರೆ ಇರ್ತವೆ. ಹಾಗೆ ಇದ್ರೂ ನಾವೆಲ್ಲ ಭಾರತೀಯರು, ಇಂಡಿಯನ್ಸ್. ಸೊ ಎಲ್ಲರ ಜೊತೆ ಒಂದು ಸೌಹಾರ್ದತೆ ಇರಬೇಕು ಅನ್ನೋದನ್ನು ನೆನಪಿಸ್ಕೊಳ್ಳಿಕ್ಕೆ ಆವಾಗ ಆವಾಗ ನೆನಪು ಮಾಡುವಂಥ ಪರಿಸ್ಥಿತಿ. ಆ್ಯಕ್ಚುಲಿ ಮೊದಲೆಲ್ಲ ಹಾಗೆ ಬದುಕ್ತಾ ಇದ್ರು. ಈಗ ಆಗಾಗ ಯಾರನ್ನೋ ದ್ವೇಷ ಮಾಡ್ತೇವೆ, ಇನ್ಯಾರನ್ನೋ ನೀನು ಆ ಬಟ್ಟೆ ಹಾಕಬೇಡ, ಈ ಊಟ ಮಾಡಬೇಡ, ಇನ್ನೊಂದು ತಿನ್ನಬೇಡ, ಈ ಥರದ್ದು ಇರುತ್ತೆ. ಅದೆಲ್ಲ ಅವರವ್ರದ್ದು ಅವ್ರು ಮಾಡ್ತಾರೆ. ಅದನ್ನು ನಮಗೆ ಏನು ತೊಂದರೆ ಆಗದ ಹಾಗೆ, ನಾವು ಬೇರೆಯವರಿಗೆ ತೊಂದರೆ ಮಾಡದ ಹಾಗೆ ಎಲ್ಲರನ್ನ ಪ್ರೀತಿಸ್ಕೊಂಡು ನಮ್ಮ ಭಾರತ ದೇಶವನ್ನು ಗಟ್ಟಿಯಾಗಿ ಕಟ್ಟಬೇಕಾಗಿದೆ, ನಾವು ಯುನೈಟ್ ಆಗಿರಬೇಕಾಗಿದೆ ಅಂತ ಅನ್ನೋ ಒಂದು ಸಂದೇಶ ಈ ಗಾಳಿಪಟ ಉತ್ಸವದ್ದು. ಸೊ ತಮ್ಮ ತಮ್ಮನ್ನ ತಮಗೆಲ್ಲರಿಗೂ ಮತ್ತೊಂದು ಸರಿ ವಂದನೆಗಳನ್ನು ಹೇಳಿ ಸಮುದಾಯದವರಿಗೆ.